ಕೇಳಿದೆ ಕೇಳದೆ ತುಂಬಾ ಕಾರಣಗಳು ಹೇಳಿದೆ. ಅದು ಇವಾಗ ಹೇಳೋದು ಬೇಡ.
ಆ ಕಾರಣ ಹೇಳಿ ಸರ್ ನಮ್ಗೆ.
ಇಲ್ಲ, ಮುಂದೆ ಕೇಳ್ತೀರಿ, ಈಗ ಬೇಡ. ಯಾಕೆಂದ್ರೆ ಕೆಲಸ ಆಗಲಿ, ಕೆಲಸ ಆಗಲಿಲ್ಲ ಮುಂದಕ್ಕೆ ಬೇಡ. ಈಗ ಆ ಯಾವ ಥ್ರೆಟ್ಟು ಇಲ್ಲ, ಹಣದ ಮುಂದೆ ಯಾವುದು ಇಲ್ಲ.
ಏನ್ ಅದು ಹೇಳಿ ಸರ್. ಅವ್ರಿಗೆ ಥ್ರೆಟ್ ಇದೆಯಾ?
ಅಂದ್ರೆ ಅವರು ಈ ವಿಷಯದಲ್ಲಿ ಕಾಸು ಕೇಳಲಿಲ್ಲ, ಅಷ್ಟು ಮಾತ್ರ ಗ್ಯಾರಂಟಿ ಕೊಡ್ತೀನಿ.
ಕಾಸು
ನಾನು ಹೇಳ್ದೆ ಬಾಯ್ಬಿಟ್ಟು, ನೀನು ಏನು ಬೇಕು ಕೇಳು, ಏನು ಬೇಕು ಕೇಳು ಅಂತ ಕೇಳಿದೆ. ಏನು ಬೇಕು ಅಂದ್ರೆ ಹಣ ಅಂದ್ರೆ ನಾನು ಮಾತಾಡೋಂತ ಇಲ್ಲ. ಅಂದ್ರೆ ಇರಲಿ, ಯಾವುದೇ ಮನುಷ್ಯನ ಏಕದಮ್ ನಾವು ಕಳೆಯೋದು ಬೇಡ.
ಹೋಗ್ಲಿ, ಆ ಪ್ರಭಾವಿ
ಈಗ ಅವ್ರನ್ನ ಯಾರು ಮೇಟ್ ಮಾಡಿಲ್ಲ, ಅವ್ರನ್ನ ಅಟ್ಲೀಸ್ಟು ನಮ್ಮ ವೀರಕಪುತ್ರ ಶ್ರೀನಿವಾಸರು ಇಲ್ಲ ಅಂದ್ರೆ ಸುದೀಪ್ ಅವ್ರ ಕಂತಾರೆ ಐದು ನಿಮಿಷಕ್ಕೆ ಬಂದಿರೋರು.
ಸರ್, ಅದು ಸರಿ ಸರ್, ಅದ್ ಏನು ಅಂತ ಹೇಳಿ ಸರ್, ಏನ್ ರೀಸನ್, ಏನಂತ ಅವ್ರು ಮಾತಾಡ್ತಾರೆ?
ಅವರು ತುಂಬಾ ಏನೇನು ಹೇಳಿದ್ದಾರೆ ಅಮ್ಮ, ಅದನ್ನ ನಾವು ಸಮಸ್ಯೆಗೆ ಸಾಮಾನ್ಯ ಇದು ಅವ್ರು ಹೇಳಿದ್ದಾರೆ, ನಾನು ಮೂರು ದಿನ ಟೈಮ್ ಕೊಡಿ ಮಾಡ್ಕೊಡ್ಬೋದು, ಮುಂದೆ ಮಾಡ್ತೀನಿ ಇಲ್ಲ ಅನ್ಬೋದು.
ಹೇಳಿ, ಅದನ್ನೇ ಕೇಳಿ.
ಏನು ಮಾಡಿಕೊಟ್ರೆ
ಒಂದು ಹದಿನೈದು ವರ್ಷ ಬೇಕಿತ್ತ ಸರ್ ಹಂಗೆ ಮಾಡ್ಕೊಡೋ?
ಮೀಟ್ ಮಾಡಿದ್ರೆ ಯಾರು ಯಾರು ಅವ್ರು ಮೀಟ್ ಮಾಡಿದ್ದಾರೆ?
ಸರ್, ನೀವೇ ಭೇಟಿ ಆಗ್ಬೋದಿತ್ತಲ್ಲ, ನೀವು ಅಭಿಮಾನಿನೇ, ಮುಂಚೆನೆ ಕೇಳ್ಬೋದು.
ನಾನೀಗ ಸಂಘಗಳು ಓಡಾಡ್ತಿದ್ವಲ್ಲ, ಕೋರ್ಟ್ ಇದ್ದಲ್ಲಿ ಹೆಂಗ್ ಭೇಟಿ ಆಗ್ಲಿ? ಕೋರ್ಟ್ ಇದ್ದಾಗ ನಾವು ಮಾತಾಡ್ತಪ್ಪ, ಕಾನೂನು ಕಂಟೆಂಪ್ಟ್ ಆಫ್ the court ಆಗ್ತದೆ ಆಗ.
ಕೋರ್ಟ್ ಇದೆಯಾ?
ಅಲ್ಲ ಸರ್, ಅಭಿಮಾನಿಗಳಿಗೆ ಗೊತ್ತು ಪ್ರಭಾವಿ ರಾಜಕಾರಣಿ ಹೆಸರು ಯಾರು ಅಂತ. ನಮ್ಗಳಂದ್ರೆ ಅಭಿಮಾನಿಗಳು ಹೇಳ್ತಾರೆ, ನಿಮ್ಗಳಿಗೆ ಇನ್ನು ಆ ಆ ಪ್ರಭಾವಿ ರಾಜಕಾರಣಿ ಹೆಸರು ಗೊತ್ತಿಲ್ವಾ?
ಮೇಡಮ್, ಥ್ರೆಟ್ ಇರೋದು ನನಗೆ, ನನ್ನ ಒಬ್ಬನ ಮೇಲೆ ಥ್ರೆಟ್ ಇರೋದು ನನಗೆ.
ಗೊತ್ತು, ಯಾರು ಅಂತ ಹೇಳಿ.
ಅಭಿಮಾನ್ ಮಾಲೀಕ ನನ್ನ ಮೇಲೆ ಥ್ರೆಟ್ ಇಟ್ಕೊಂಡಿದ್ದಾನೆ, ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ ನನಗೆ.
ಯಾರೋ ಇರ
ಹೇಳಿ ಸರ್, ಅವ್ರು ಯಾರು ಅಂತ.
ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಆ ಅಭಿಮಾನ್ ಸ್ಟುಡಿಯೋ ಮಾಲೀಕ ಮತ್ತೆ ಅವ್ರ ತಂಡನೇ ನನಗೆ.
ಅಭಿಮಾನಿಗಳು ಹೇಳ್ತಾರೆ ಪ್ರಭಾವಿ ರಾಜಕಾರಣಿ ಹೆಸರು.
ಯಾರು ಪ್ರಭಾವಣಿ ರಾಜಕಾರಣಿ?
ನೀವೇ ಹೇಳಿದ್ರಲ್ಲ
ಅಭಿಮಾನಿಗಳಿಗೆ ಗೊತ್ತು, ನಿಮಗೆ ಗೊತ್ತಿಲ್ವಾ? ಅದು
ಇಲ್ಲ ಇಲ್ಲ ಇಲ್ಲ, ಯಾವ ರಾಜಕಾರಣಿ ಈ ವಿಷಯದಲ್ಲಿ ರಾಜಕಾರಣಿಗಳು ಬರಲ್ಲ, ವಿಷ್ಣು ಸರ್ ವಿಷಯದಲ್ಲಿ ಬರಲ್ಲ.
ಅಲ್ಲ, ರಾಜ
ಇದ್ದಾರೆ ಸರ್, ಯಾರೋ ಒಬ್ಬ ಕಾರ್ತಿಕ್ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದಾರೆ.
ಯಾರಂತ ಹೇಳಿ ಸರ್, ನಿಮ್ಗೆ ಗೊತ್ತಿರುತ್ತಲ್ಲ ಸರ್.
ಯಾರು ಹೇಳಪ್ಪ ಗೊತ್ತಿರೋದು? ಗೊತ್ತಿಲ್ಲ ಅಂದ್ರೆ ಊಹೆ
ಮತ್ತೆ ಯಾಕೆ?
ಇಷ್ಟೊಂದು ಮುಂದುವರಿಬೇಕು ಅಂದ್ರೆ ಡೆಮಾಲಿಷ್ ಮಾಡೋ ಸ್ಟೇಜ್ ಬರ್ತಾನೆ ಅವನು ಅಂದ್ರೆ ಏನ್ ಕಾರಣ ಸರ್? ಏನ್ ಅಭಿಮಾನ ಅಭಿಮಾನ ಏನ್ ಅಭಿಮಾನ ಆಯ್ತು ಅವನಿಗೆ?
ಅಭಿಮಾನಿಗಳು ಹೇಳ್ತಾರೆ ಯಾರು?
ಸರ್, ಇವಾಗ ನಿಮಗೆ ಥ್ರೆಟ್ ಇದೆ ಅಂತ ಹೇಳ್ತಿದ್ದಾರೆ, ಯಾರ ಕಡೆಯಿಂದ
ಊಹೆ
ಹೌದು ಮೇಡಮ್, ಥ್ರೆಟ್ ನನ್ನ ಮೇಲೆ ಇಲ್ಲ ಸಲ್ಲದ ಆರು ಕೇಸ್ಗಳಾಕಿ ಫೈಲ್ ಮಾಡಿದ್ರೆ ಒಂದು ಕೇಸ್ಗೂ ಎವಿಡೆನ್ಸ್ ಕೊಡಕ್ಕೆ ಅವ್ನಿಗೆ ಯೋಗ್ಯತೆ ಇಲ್ಲ.
ಥ್ರೆಟ್ ಇದೆ? ಯಾರ ಕಡೆಯಿಂದ ಥ್ರೆಟ್ ಇದೆ? ಯಾರಿಗೆ?
ಯಾರಿಗೆ? ಕಾರ್ತಿಕ್ಗೆ ಒಂದು ಎವಿಡೆನ್ಸ್ ಕೊಡಕ್ಕೆ ಒಂದು ಒಂದು ಎಂಟೊಂಬತ್ತು ತಿಂಗಳಿಂದ ಅಲಿತಾ ಇದೀವಿ ನಾವು, ಒಂದು ಎವಿಡೆನ್ಸ್ ಕೊಟ್ಟಿಲ್ಲ, ಕೇಸ್ ವಾಪಸ್ ತಗೊಳ್ತಾನೆ. ಯಾಕೆ? ನಾನು ಕಳ್ತನ ಮಾಡಿದಿನ, ದರೋಡೆ ಮಾಡಿದಿನ? ಮಾಡ್ಲಿ, ಕೋರ್ಟ್ ಪ್ರೂವ್ ಮಾಡ್ಲಿ. ನಾನು ಹೋರಾಟ ಮಾಡಿರೋ ದಾಖಲೆಗಳನ್ನ ನಾವು ಪ್ರೂವ್ ಮಾಡ್ತೀನಿ.
ಎದುರಿಸಕ್ಕೆ ಅವನ
ಎದುರಿಸಿ ಈ ತರ ಥ್ರೆಟ್ ಮಾಡ್ತಾನೆ, ನಾನು ಸೋಲ್ಸ್ಬೋದು ಅಂತ. ನಾನು ಸೋಲೋ ಮಗ ಅಲ್ಲ, ಅವ ನನ್ನ ಅಪ್ಪಟ ವಿಷ್ಣುವರ್ಧನ್ ಅಭಿಮಾನಿ. ನನ್ನ ಸತ್ರು ಪರವಾಗಿಲ್ಲ, ನಾನು ಏನಾದ್ರೂ ಪ್ರಾಣಕ್ಕೆ ಕಂಟಕವಾದ್ರೆ ಅಭಿಮಾನ ಸ್ಟುಡಿಯೋ ಮಾಲೀಕ ಅವ್ರ ತಂಡದ ಆರು ಜನ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮತ್ತೆ ಎಫ್ ಐ ಆರ್ ಆಗಿದೆ ಆಗಿದೆ ನನ್ನ ಮೇಲೆ ಹಂಗೆ ಅದೇನ್ ಹೇಳ್ಬೋದು ಮಂಜಣ್ಣಂತ ಪಾಪ ನೀನೇ ಹೇಳ್ಕೊಂಡಿರ್ಬೋದು. ಯಾಕೆ ಈಗೆಲ್ಲ ಅಭಿಮಾನಿಗಳು ಹೋರಾಟ ಮಾಡ್ತಾ ಇದ್ದಾರೆ ರಾಜ್ಯಾದ್ಯಂತ, ಮತ್ತೆ ಅವ್ನಿಗೆ ಇವಾಗ ಎದೆ ಡವ ಡವ ಅಂತ ಇರ್ಬೇಕು, ಅದಕ್ಕೆ ಅಣ್ಣ ನಾ ಕೊಡ್ತೀನಿ ಅಂತ ಏನೋ ಹೇಳಿರ್ಬೋದು. ಕೊಟ್ಟು ಸಂತೋಷ, ನನ್ಗಿಂತ ಖುಷಿ ಪಡೋರು ಯಾರಿಗೂ ಇಲ್ಲ, ನನ್ಗೆ ಖುಷಿ ಪಡೋದು. ಆದರೆ ಇದರ ಹಿಂದೆ ಅವನು ಆ ಡೊಮಾಲಿಸ ಮಾಡೋ ಸ್ಟೇಜ್ ಬರ್ತಾನೆ ಅಂತಂದ್ರೆ ಅವನ ಹಿಂದೆ ದೊಡ್ಡ ಕೈವಾಡವಿದೆ. ನಾನು ಮುಂದಿನ ನಾನು ಇವಾಗ್ಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ದೊಡ್ಡ ಕೈವಾಡವಿದೆ. ಆ ಸಮಾಧಿ ಅಷ್ಟು ಸುಲಭವಾಗಿ ಪ್ರಪಂಚದಲ್ಲೇ ಯಾವುದೊಬ್ಬ ಮೇರು ನಟನ ಸಮಾಧಿನ ಅವನು ಧ್ವಂಸ ಮಾಡ್ತಾನೆ ಅಂದ್ರೆ ಅವನ ಹಿಂದೆ ಒಂದು ದೊಡ್ಡ ಕೈವಾಡವೇನೇ ಇದೆ. ಒಬ್ಬ ಯಾರು ರಾಜಕಾರಣಿಗಳಿದ್ದಾರೆ, ಇಲ್ಲ ಯಾರೋ ಬಿಲ್ಡರ್ಸ್ ಇದ್ದಾರೆ ಅಂತ ಹೇಳಿ ನನ್ನ ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ.
ನಿಮಗೆ ಯಾರ ಮೇಲೆ ಸಂಶಯ ಇದೆಯಾ ಸರ್? ಅಲ್ಲ, ಇದೆ ಅನ್ನೋ ಒಂದು ಸೂಚನೆ ಇದೆ, ಯಾರ ಮೇಲೆ ಸಂಶಯ ಇದೆಯಾ?
ಅನುಮಾನ ಇದೆಯಾ?
ಇಲ್ಲ, ನಮ್ಗೆ ಯಾರ ಮೇಲೆ ಇಲ್ಲ. ಇವಾಗ ಹುಡುಕ್ತೀವಿ, ಕೆದಕ್ ಹುಡುಕ್ಬಿಟ್ಟು ಯಾರಿದ್ದಾರೆ ಮುಂದಕ್ಕೆ ಹೋರಾಟ. ಅವರು ಊಹೆ ಮಾಡಿರಬಾರ್ದು, ಆ ರೀತಿ ಹೋರಾಟ ಮಾಡಕ್ಕೆ ಗ್ಯಾರಂಟಿ. ಕಾನೂನು ಚೌಕಟ್ಟು ಹೋರಾಟ ಮಾಡ್ತೀವಿ. Thank you, ಧನ್ಯವಾದಗಳು.